IPL 2026 ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. IPL 2026 ಬಗ್ಗೆ ಅಪ್ಡೇಟ್ಸ್ ಬೇಕಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಸ್ಟ್ರೈಟ್ ಅವೇ ಫಸ್ಟ್ ಅಪ್ಡೇಟ್, ಸಾಕಷ್ಟು IPL fans ಕೇಳ್ತಿರುವಂತಹ ಒಂದೇ ಒಂದು ಕ್ವಶನ್, ಸದ್ಯ ಸೆನ್ಸೇಷನ್ ಪರ್ಫಾರ್ಮೆನ್ಸ್ ಕೊಡ್ತಿರುವಂತಹ ben duckett ಅವರ ಬಗ್ಗೆ. ben duckett ನಿನ್ನೆ ಆ ಒಂದು ಫ್ಯಾಬುಲಸ್ ಇನ್ನಿಂಗ್ ಆಡಿದ ಮೇಲೆ ಕೆಲವೊಬ್ರು ಫ್ಯಾನ್ಸ್ ನನಗೆ DM ಮಾಡ್ತಾ ಇದ್ರು ಇನ್ಸ್ಟಾಗ್ರಾಮ್ ಅಲ್ಲಿ, ಗುರು, ben duckett ಗೆ ನೆಕ್ಸ್ಟ್ IPL 2026 ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಯಾವ ಟೀಮು ಟಾರ್ಗೆಟ್ ಮಾಡಬಹುದು ಅಂತೇಳಿ ಕ್ವಶನ್ ಕೇಳ್ತಾ ಇದ್ದಾರೆ. ಆಕ್ಚುಲಿ ben duckett ಅವರ ಬಗ್ಗೆ ಹೇಳ್ಬೇಕಾದ್ರೆ, ನಾನು ಈ IPL 2025 mini ಆಕ್ಷನ್ಗೂ ಮುಂಚೆನೆ ben duckett ಅವರ ಬಗ್ಗೆ ವಿಡಿಯೋ ಮಾಡಿದೆ. ಡೆಫಿನೆಟ್ ಆಗಿ ಕೆಲವೊಂದು ಫ್ರಾಂಚೈಸಿ ಅವರು ಈ ಪ್ಲೇಯರ್ಗೆ ಟಾರ್ಗೆಟ್ ಮಾಡಬಹುದು ಅಂತೇಳಿ. ಆದ್ರೆ ಸರ್ಪ್ರೈಸಿಂಗ್ಲಿ ಯಾವುದೇ ಒಂದು ಟೀಮು ಬೆನ್ ಡಕೆಟ್ಗೆ ಟಾರ್ಗೆಟ್ ಮಾಡಿಲ್ಲ ಗುರು. ಅಂತ ಒಂದು ಕ್ಯಾಲಿಬರ್ ಇರುವಂತ ಪ್ಲೇಯರ್ಗೆ ಮೆಗಾ ಆಕ್ಷನ್ ಅಲ್ಲಿ ಅನ್ಸೋಲ್ಡ್ರು. ಮೇ ಬಿ ಅಲ್ಲಿ ಟೀಮ್ ಮ್ಯಾನೇಜ್ಮೆಂಟ್ ಗೆ ಅಥವಾ ಟೀಮ್ ಓನರ್ಗೆ ಅಥವಾ ಟೀಮ್ ನ ಕ್ಯಾಪ್ಟನ್ಗೆ ben duckett ಅವರ ಬಗ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಗೊತ್ತಿಲ್ಲ ಗೊತ್ತಿಲ್ಲ, ಮೆಗಾ ಆಕ್ಷನ್ ಅಲ್ಲಿ ಅನ್ಸೋಲ್ಡ್ರು ಗುರು. ಅದು ಏನೇ ಇರಲಿ, ಈಗ ben duckett ಅವರ ಬಗ್ಗೆ ಸಾಕಷ್ಟು ಫ್ಯಾನ್ಸ್ ಚರ್ಚೆ ಮಾಡ್ತಿದ್ರೆ ಆ ಒಂದು ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ. Still next IPL 2026 mini auction maybe November month ಅಲ್ಲಿ ನಡೆಯುವಂತಹ ಚಾನ್ಸ್ ಇದೆ. ಅಂದ್ರೆ 4ರಿಂದ 5 ತಿಂಗಳ ಟೈಮ್ ಇದೆ. ಬಟ್ ಸ್ಟಿಲ್ ಈಗಲೇ ಫ್ಯಾನ್ಸ್ ಚರ್ಚೆ ಮಾಡ್ತಿದ್ರೆ ben duckett ಯಾವ ಟೀಮ್ಗೆ ಹೋಗಬಹುದು ಅಂತೇಳಿ. ಯಾಕೆಂದ್ರೆ ಆ ತರ ಪರ್ಫಾರ್ಮೆನ್ಸ್ ನ ಕೊಡ್ತಿದ್ರೆ, ಟೆಸ್ಟ್ ಅಷ್ಟೆಲ್ಲ, ODI ಮತ್ತು T20 ಅಲ್ಲಿ ಕಂಪ್ಲೀಟ್ಲಿ ಮೂರು ಫಾರ್ಮೆಟ್ ಅಲ್ಲಿ ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ರೆ ಡೆಫಿನೆಟ್ಲಿ ಆಗಿ ಫ್ಯಾನ್ಸ್ ಗೆ ಆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ. ಸೊ ಆ ಒಂದು ರೀಸನ್ ಮೇಲೆ ben duckett next IPL 2026 ಆ ಒಂದು ಮಿನಿ ಆಕ್ಷನ್ ಗೆ ಯಾವ ಟೀಮ್ಗೆ ಹೋಗಬಹುದು ಅಂತೇಳಿ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಬಟ್ ನನ್ನ ವ್ಯೂನ ಪ್ರಕಾರ ben duckett next IPL 2026 ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಮೇ ಬಿ ಒಂದು 10ರಿಂದ 11 ಕೋಟಿಗೆ ಹೋಗುವಂತಹ ಚಾನ್ಸ್ ಇರುತ್ತೆ. ಹಾಗಾದ್ರೆ ಬೆನ್ ಡಕೆಟ್ಗೆ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ 10ರಿಂದ 11 ಕೋಟಿ ಕೊಡುವಂತಹ ಟೀಮು ಯಾವ್ದಪ್ಪ ಅಂತಂದ್ರೆ, ಒಂದು ಅರ್ಥ ಮಾಡಿಕೊಳ್ಳಿ, ನೆಕ್ಸ್ಟ್ ಮಿನಿ ಆಕ್ಷನ್ ಇರುವುದರಿಂದ ಮೆಜಾರಿಟಿ ಆಫ್ the ಟೀಮ್ಗಳು ಜಾಸ್ತಿ ಬಜೆಟ್ ಇಂದ ಮಿನಿ ಆಕ್ಷನ್ ಗೆ ಹೋಗಲ್ಲ. ಸೇಮ್ ಟೀಮ್ ಇರುತ್ತೆ. ಮೇ ಬಿ ಕೆಲವೊಂದು ಪ್ಲೇಯರ್ಸ್ ನ ಮಾತ್ರ ರಿಲೀಸ್ ಮಾಡ್ತಾರೆ. ಆದ್ರೆ ಕೆಲವೊಂದು ಟೀಮು, ಅಂದ್ರೆ ಫ್ಲಾಪ್ ಪರ್ಫಾರ್ಮೆನ್ಸ್ ಕೊಟ್ಟಂತ ಟೀಮ್ಗಳು, ಅವರು ಮಾತ್ರ ಸ್ವಲ್ಪ ಜಾಸ್ತಿ ಬಜೆಟ್ ಇಂದ ಮಿನಿ ಆಕ್ಷನ್ ಗೆ ಎಂಟ್ರಿ ಕೊಡ್ತಾರೆ. ಸೊ ಈ ಜಾಸ್ತಿ ಬಜೆಟ್ ಇಂದ ಎಂಟ್ರಿ ಕೊಡುವಂತ ಟೀಮ್ ಯಾವ್ದಪ್ಪ ಅಂದ್ರೆ, ನನ್ನ ವ್ಯೂನ ಪ್ರಕಾರ KKR. ಇಲ್ಲಿ ರಿಪೋರ್ಟ್ ನ ಪ್ರಕಾರ KKR team ಎರಡು ಓಪನರ್ಸ್ ರೆಹಮತುಲ್ಲಾ ಗುರುಬಾಜು ಮತ್ತು ಅದೇ ರೀತಿಯಾಗಿ ಕ್ವಿಂಟನ್ ಡಿಕಾಕ್ಗೆ ರಿಲೀಸ್ ಮಾಡುವಂತಹ ಚಾನ್ಸ್ ಇರುತ್ತೆ. ಅದೇ ರೀತಿಯಾಗಿ ವೆಂಕಟೇಶ್ ಅಯ್ಯರ್ಗೆ ರಿಲೀಸ್ ಮಾಡುವಂತಹ ಚಾನ್ಸ್ ಇದೆ ಮತ್ತು ವೆಂಕಟೇಶ್ ಅಯ್ಯರ್ಗೆ ಟ್ರೇಡ್ ಮಾಡುವಂತಹ ಚಾನ್ಸ್ ಇದೆ. ಸೊ ವೆಂಕಟೇಶ್ ಅಯ್ಯರ್ ಬರೋಬ್ಬರಿ 24 ಕ್ರೋರ್ಗೆ ಹೋಗಿದ್ದಾರೆ. ಡೆಫಿನೆಟ್ ಆಗಿ ಅವರಿಗೆ ಬಿಟ್ರೆ ಆ ಒಂದು 24 ಕ್ರೋರ್ ಅವ್ರ ಹತ್ರ ಇರುತ್ತೆ. ಸೊ ಡೆಫಿನೆಟ್ ಆಗಿ ಅಲ್ಲಿ ಬೆನ್ ಡಕೆಟ್ಗೆ ಟ್ರೈ ಮಾಡುವಂತಹ ಚಾನ್ಸ್ ಇರುತ್ತೆ. ಅಗೇನು KKR ಮತ್ತು ಮುಂಬೈ ಇಂಡಿಯನ್ಸ್ ಸಹ ಇವರಿಗೆ ಟಾರ್ಗೆಟ್ ಮಾಡುವಂತಹ ಚಾನ್ಸ್ ಇರುತ್ತೆ. ಅಲ್ಲಿ ರಿಕಲ್ಟನ್ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ ಲಾಸ್ಟ್ IPL ಅಲ್ಲಿ. ಮೇ ಬಿ ಗೊತ್ತಿಲ್ಲ, ಮುಂಬೈ ಇಂಡಿಯನ್ಸ್ ಹೋದ್ರೆ ಹೋಗಬಹುದು. ಅಗೇನು ಸಾಕಷ್ಟು ಫ್ಯಾನ್ಸ್ ಕೇಳಿರುವಂತಹ ಒಂದೇ ಒಂದು ಕ್ವಶನ್, ಎಸ್ಪೆಷಲಿ RCB fans, RCB ಏನಾದ್ರು ಬೆನ್ ಡಕೆಟ್ಗೆ ಟ್ರೈ ಮಾಡ್ತಾರಾ ಅಂತ ಈ ಒಂದು ಕ್ವಶನ್ಗೆ. ಸೊ ಮೋಸ್ಟ್ ಪ್ರಾಬ್ಲಿ ನೋ ಅಂತ ನನ್ನ ಆನ್ಸರ್. ಯಾಕೆಂದ್ರೆ ಫಿಲ್ ಸಾಲ್ಟ್ ಇದ್ದಾರೆ ಮತ್ತು ಬ್ಯಾಕಪ್ ಆಗಿ ಅಲ್ಲಿ ಜಾಕೋಬ್ ಬೆಥೆಲ್ ಇದ್ದಾರೆ. ಸೊ ಪ್ರಾಬಲಿ RCB management try ಮಾಡೋದು ಅನಿಸ್ತದೆ. ಇನ್ನೊಂದೇನಪ್ಪಾ ಅಂದ್ರೆ RCB mentor Dinesh Karthik ಅವರು ನಿನ್ನೆ ben duckett ಆ ಒಂದು ಫ್ಯಾಬುಲಸ್ ಇನ್ನಿಂಗ್ ಆದ್ಮೇಲೆ ಅವರಿಗೆ ಅಪ್ರಿಸಿಯೇಷನ್ ಮಾಡಿದರೆ. May be next mini action ಅಲ್ಲಿ ಟಿಮ್ ಸೈಫರ್ಟ್ ನ ಕಂಪಲ್ಸರಿಗೆ ರಿಲೀಸ್ ಮಾಡಲೇಬೇಕು. ಮೇ ಬಿ ಬ್ಯಾಕಪ್ ಹಾಕಿಸಿ ಬೆನ್ ಡಕೆಟ್ಗೆ ಟ್ರೈ ಮಾಡಿದ್ರೆ ಮಾಡಬಹುದು. ಬಟ್ ನನ್ನ ವ್ಯೂನ ಪ್ರಕಾರ ಬೆನ್ ಡಕೆಟ್ಗೆ RCB management try ಮಾಡಲಂತ ಅನಿಸ್ತದೆ. ಬಟ್ RCB fans ನೀವೇನಂತೀರ? ಬೆನ್ ಡಕೆಟ್ಗೆ RCB target ಮಾಡ್ಬೇಕಾ ಅಥವಾ ಬೇಡ? ಪ್ರತಿಯೊಬ್ಬ RCB fans ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತು CSK team ಬಗ್ಗೆ ಹೇಳ್ಬೇಕಾದ್ರೆ CSK may be ಇಲ್ಲಿ ರಚಿನ್ ರವೀಂದ್ರ ಮತ್ತು ಡೆವನ್ ಕಾನ್ವೆಗೆ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ರಿಲೀಸ್ ಮಾಡಿದ್ರೆ ಡೆಫಿನೆಟ್ ಆಗಿ ಬೆನ್ ಡಕೆಟ್ಗೆ ಟ್ರೈ ಮಾಡುವಂತಹ ಚಾನ್ಸ್ ಇರುತ್ತೆ. ಆದ್ರೆ ಇಲ್ಲಿ ರಿಪೋರ್ಟ್ ನ ಪ್ರಕಾರ ಆಲ್ರೆಡಿ ಸಂಜು ಸ್ಯಾಮ್ಸನ್ಗೆ ಟ್ರೇಡ್ ಮಾಡುವಂತಹ ಚಾನ್ಸ್ ಆಲ್ಮೋಸ್ಟ್ 99% ಇದೆ. ಯಾಕೆಂದ್ರೆ ಇಲ್ಲಿ ರೀಸೆಂಟ್ ಆಗಿ ಸಂಜು ಸ್ಯಾಮ್ಸನ್ ಮ್ಯಾನೇಜರು ಅಲ್ಲಿ ಆ ಒಂದು ಪೋಸ್ಟ್ಗೆ ಲೈಕ್ ಮಾಡಿದರೆ ಮತ್ತು ನಿನ್ನೆ ಸಂಜು ಸ್ಯಾಮ್ಸನ್ ಕ್ಲೋಸ್ ಫ್ರೆಂಡ್ಸ್ CSK ಆ ಒಂದು ಯೆಲ್ಲೋ ಹಾರ್ಟ್ ನೆಟ್ಕೇಸಿ ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿದ್ರು. ಮತ್ತು ಇನ್ನೊಂದೇನಪ್ಪಾ ಅಂದ್ರೆ ಫಾರ್ಮರ್ ಫಿಟ್ನೆಸ್ ಟ್ರೈನರ್ RR ಗೆ ರಾಜ ಮಣಿಯವರು ಸಹ ಸಂಜು ಸ್ಯಾಮ್ಸನ್ ಇನ್ಸ್ಟಾಗ್ರಾಮ್ ಪೋಸ್ಟ್ಗೆ ಯೆಲ್ಲೋ ಹಾರ್ಟ್ ಸಿಂಬಲ್ ಹಾಕಿ ಕಮೆಂಟ್ಸ್ ಮಾಡಿದ್ದಾರೆ. ಅಂದ್ರೆ ದಿನ ದಿನ ಸಂಜು ಸ್ಯಾಮ್ಸನ್ CSK ಗೆ ಟ್ರೇಡ್ ಆಗೋದು ಹತ್ತಿರ ಆಗ್ತಾ ಇದೆ. ಸೊ ಅಫಿಷಿಯಲ್ ಕನ್ಫರ್ಮೇಶನ್ ಬರೋದು ಒಂದೇ ಬಾಕಿ. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರೂ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಇಂಟ್ರೆಸ್ಟ್ ಇದ್ದವರು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದೀನಿ. ಇನ್ನು ಸಾಕಷ್ಟು ಟೀಮ್ ಇದೆ ಬೆನ್ ಡಕೆಟ್ಗೆ ಟಾರ್ಗೆಟ್ ಮಾಡಿದ ಟೀಮ್ಗಳು. LSG ಇದೆ, ಅವರು ಸಹ ಕೆಲವೊಂದು ಪ್ಲೇಯರ್ಸ್ ನ ರಿಲೀಸ್ ಮಾಡುವಂತಹ ಚಾನ್ಸ್ ಇದೆ. ಬಟ್ ನಾನು ಈಗ ben duckett ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ, ಯಾವ ಟೀಮ್ ಟಾರ್ಗೆಟ್ ಮಾಡಬಹುದು ಮತ್ತು ಎಷ್ಟು ಕೋಟಿಗೆ ಅವರು ಸೇಲ್ ಆಗಬಹುದು ಅಂತೇಳಿ. ಸೊ ಈಗ ನಿಮ್ಮ ಟೈಮು. ಸೊ ಪ್ರತಿಯೊಬ್ಬ IPL fans ನಿಮ್ಮ ಪ್ರಕಾರ ನೆಕ್ಸ್ಟ್ IPL 2026 mini ಆಕ್ಷನ್ಗೆ ben duckett ಯಾವ ಟೀಮ್ಗೆ ಹೋಗಬಹುದು. ಯಾಕೆಂದ್ರೆ one of the best batter recent time ಅಲ್ಲಿ. ಸೊ ಅವರು ಯಾವ ಟೀಮ್ಗೆ ಹೋಗ್ಬೋದು, ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ RCB team ಇಂದ. ಸೊ ಸ್ಟೇ ಟ್ಯೂನ್ ಆಗಿರಿ, ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬ IPL fans ಗೆ ಬೇಗ ಬೇಗ ಶೇರ್ ಮಾಡಿ. ಯಾಕೆಂದ್ರೆ IPL 2026 ಬಗ್ಗೆ ಪ್ರತಿಯೊಂದು ಅಪ್ಡೇಟ್ಸ್ ನ ಇಲ್ಲಿ ನಾನು ಕೊಡ್ತಿದ್ದೀನಿ. ಸೊ ನೀವು ತಗೊಳ್ಳೋದಷ್ಟೇ ಬಾಕಿ. ಸೊ ಬೇಗ ಬೇಗ ಈ ಒಂದು ಚಾನಲ್ ನ ನಿಮ್ಮ ನಿಮ್ಮ ಫ್ರೆಂಡ್ಸ್ ಗೆ ಬೇಗ ಬೇಗ ಶೇರ್ ಮಾಡಿ ಗುರು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.